ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತನ್ನನ್ನು ಆತ್ಮ ಸಹೋದರ ಸಹೋದರನೆಂದು ತಿಳಿದು ಪರಸ್ಪರರಲ್ಲಿ ಆತ್ಮೀಯ ಪ್ರೀತಿಯನ್ನಿಟ್ಟುಕೊಳ್ಳಿ. ಸತೋ ಪ್ರಧಾನ ಆಗಬೇಕೆಂದರೆ ಯಾರದ್ದೇ ನಿಶಕ್ತತೆಯನ್ನು ಹುಡುಕಬಾರದು. ತನ್ನನ್ನು ಆತ್ಮ ಸಹೋದರ ಸಹೋದರನೆಂದು ತಿಳಿದು ಪರಸ್ಪರರಲ್ಲಿ ಆತ್ಮೀಯ ಪ್ರೀತಿಯನ್ನಿಟ್ಟುಕೊಳ್ಳಿ. ಸತೋ ಪ್ರಧಾನ ಆಗಬೇಕೆಂದರೆ ಯಾರದ್ದೇ ನಿಶಕ್ತತೆಯನ್ನು ಹುಡುಕಬಾರದು. ಪ್ರಶ್ನೆ: ಯಾವ ಆಧಾರದ ಮೇಲೆ ತಂದೆಯಿಂದ ಪದುಮಗಳ ಆಸ್ತಿಯನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿದೆ? ಯಾವ ಆಧಾರದ ಮೇಲೆ ತಂದೆಯಿಂದ ಪದುಮಗಳ ಆಸ್ತಿಯನ್ನು ತೆಗೆದುಕೊಳ್ಳುವುದಕ್ಕೆ ಸಾಧ್ಯವಿದೆ? ಉತ್ತರ: ತಂದೆಯಿಂದ ಪದುಮಗಳ ಆಸ್ತಿಯನ್ನು ತೆಗೆದುಕೊಳ್ಳಲು ನೆನಪಿನ ಯಾತ್ರೆಯಲ್ಲಿರಿ. ಒಬ್ಬ ತಂದೆಯ ಹೊರತಾಗಿ ಬೇರೆಲ್ಲ ವಿಚಾರಗಳನ್ನು ಮರೆಯುತ್ತಾ ಸಾಗಿ. ಇವರು ಈ ರೀತಿ ಮಾಡುತ್ತಾರೆ, ಅವರು ಆ ರೀತಿ ಇತ್ಯಾದಿ. ಈ ವಿಚಾರಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡಬೇಡಿ. ಗುರಿ ದೊಡ್ಡದಿದೆ, ಆದ್ದರಿಂದ ಸದಾ ಸತೋಪ್ರಧಾನ ಆಗುವ ಲಕ್ಷ್ಯ ಇರಲಿ. ತಂದೆಯ ಪ್ರೀತಿಯಲ್ಲಿ ಅಂಟಿಕೊಂಡಿರಿ. ತನ್ನ ಸೂಕ್ಷ್ಮ ಚೆಕ್ಕಿಂಗ್ ಮಾಡುತ್ತಿದ್ದಾಗ ಪೂರ್ಣ ಆಸ್ತಿ ತೆಗೆದುಕೊಳ್ಳಬಹುದು.
ಓಂ ಶಾಂತಿ. ಈಗ ನೀವು ಮಕ್ಕಳು ಯಾರು ಕುಳಿತಿದ್ದೀರೋ ಅವರಿಗೆ ಪಾರಲೌಕಿಕ ತಂದೆ ಪುನಃ ಸತೋಪ್ರಧಾನ ಮಾಡುತ್ತಿದ್ದಾರೆ ಎಂಬುದು ಗೊತ್ತಿದೆ. ತನ್ನನ್ನು ಆತ್ಮ ಸಹೋದರ ಸಹೋದರನೆಂದು ತಿಳಿಯಿರಿ ಎಂಬುದೇ ಮೂಲ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ಮುಖ್ಯ ಶಿಕ್ಷಣ ಇದನ್ನೇ ಕೊಡುತ್ತಾರೆ. ಪರಸ್ಪರದಲ್ಲಿ ನಿಮಗೆ ಬಹಳ ಬಹಳ ಆತ್ಮೀಯ ಪ್ರೀತಿ ಇರಬೇಕು. ಮೊದಲು ನಿಮ್ಮದು ಇತ್ತು, ಈಗ ಇಲ್ಲ. ಮೂಲವತನದಲ್ಲಂತೂ ಪ್ರೀತಿಯ ವಿಚಾರ ಇರುವುದಿಲ್ಲ. ಆದ್ದರಿಂದ ಪಾರಲೌಕಿಕ ತಂದೆ ಬಂದು ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ, ಇಂದು ನಾಳೆ ಎನ್ನುತ್ತಾ ಎನ್ನುತ್ತಾ ಸಮಯವನ್ನು ಕಳೆಯುತ್ತಾ ಹೋಗುತ್ತಿದ್ದೀರಿ. ದಿನ, ತಿಂಗಳು, ವರ್ಷ ಕಳೆಯುತ್ತಾ ಹೋಗುತ್ತಿದೆ. ತಂದೆಯು ತಿಳಿಸಿಕೊಟ್ಟಿದ್ದಾರೆ, ನೀವು ಈ ಲಕ್ಷ್ಮೀನಾರಾಯಣರಾಗಿದ್ದೀರಿ. ನಿಮ್ಮನ್ನು ಈ ರೀತಿ ಯಾರು ಮಾಡಿದರು? ತಂದೆ. ಇದನ್ನು ಸಹ ತಂದೆ ತಿಳಿಸಿಕೊಟ್ಟಿದ್ದಾರೆ, ನೀವೇಗೆ ಕೆಳಗೆ ಇಳಿದಿರಿ. ಮೇಲಿನಿಂದಿಡಿದು ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ಸಮಯ ಕಳೆಯುತ್ತಾ ಹೋಗುತ್ತಿದೆ. ಆ ದಿನ ಹೋಯಿತು, ತಿಂಗಳು ಹೋಯಿತು, ವರ್ಷ ಹೋಯಿತು, ಸಮಯ ಹೋಯಿತು. ಮೊಟ್ಟಮೊದಲು ನಾವು ಸತೋಪ್ರಧಾನ ಆಗಿದ್ದೆವು ಎಂಬುದನ್ನು ನೀವು ತಿಳಿದಿದ್ದೀರಿ.
ಪರಸ್ಪರದಲ್ಲಿ ನಮಗೆ ಬಹಳ ಪ್ರೀತಿ ಇತ್ತು. ತಂದೆ ನೀವೆಲ್ಲ ಸಹೋದರರಿಗೆ ಶಿಕ್ಷಣ ಕೊಟ್ಟಿದ್ದಾರೆ. ನೀವು ಸಹೋದರ ಸಹೋದರರದ್ದು ಪರಸ್ಪರದಲ್ಲಿ ಬಹಳ ಪ್ರೀತಿ ಇರಬೇಕು. ನಾನು ನಿಮ್ಮ ತಂದೆ ಆಗಿದ್ದೇನೆ. ಎಷ್ಟು ಪ್ರೀತಿಯಿಂದ ನಾನು ನಿಮ್ಮನ್ನು ಸಂಪಾಲನೆ ಮಾಡುತ್ತೇನೆ. ನಿಮ್ಮನ್ನು ತಮೋಪ್ರಧಾನರಿಂದ ಸತೋಪ್ರಧಾನ ಮಾಡಿಬಿಡುತ್ತೇನೆ. ನಿಮ್ಮ ಗುರಿ ಉದ್ದೇಶ ಇರುವುದೇ ಸತೋಪ್ರಧಾನ ಆಗಲೆಂದು. ಎಷ್ಟೆಷ್ಟು ನಾವು ಸತೋಪ್ರಧಾನರಾಗುತ್ತಾ ಹೋಗುತ್ತೇವೆ ಅಷ್ಟು ಖುಷಿಯಲ್ಲಿಯೂ ಬರುತ್ತಾ ಹೋಗುತ್ತೇವೆಂದು ತಿಳಿಯುತ್ತೀರಿ. ನಾವು ಸತೋಪ್ರಧಾನರಾಗಿದ್ದೆವು. ಪರಸ್ಪರ ನಾವು ಸಹೋದರ ಸಹೋದರ ಬಹಳ ಪ್ರೀತಿಯಿಂದ ಇರುತ್ತಿದ್ದೆವು. ಈಗ ತಂದೆಯ ಮೂಲಕ ನಾವು ದೇವತೆಗಳು ಪರಸ್ಪರದಲ್ಲಿ ಬಹಳ ಪ್ರೀತಿಯಿಂದ ನಡೆಯುತ್ತಿದ್ದೆವು ಎಂಬುದು ಗೊತ್ತಾಗಿದೆ. ಈ ದೇವತೆಗಳ ಹಾಗೂ ಸ್ವರ್ಗದ ಮಹಿಮೆ ಬಹಳ ಇದೆ. ನೀವು ಕೂಡ ಸ್ವರ್ಗದ ನಿವಾಸಿಯಾಗಿದ್ದೀರಿ. ಒಂದನೇ ತಾರೀಕಿನಿಂದ ಹಿಡಿದು ಇಂದು ನಾಳೆ ಎನ್ನುತ್ತಾ ಎನ್ನುತ್ತಾ ಕೆಳಗೆ ಬರುತ್ತಾ ಹೋದಿರಿ. ಐದು ಸಾವಿರ ವರ್ಷದಲ್ಲಿ ಬಾಕಿ ಸ್ವಲ್ಪ ವರ್ಷ ಉಳಿದಿದೆ. ಶುರುವಿನಿಂದ ಹಿಡಿದು ನೀವು ಹೇಗೆ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೀರಿ ಅದೆಲ್ಲ ಬುದ್ಧಿಯಲ್ಲಿದೆ. ಈಗ ದೇಹಾಭಿಮಾನ ಆಗುವ ಕಾರಣ ಒಬ್ಬರು ಮತ್ತೊಬ್ಬರಲ್ಲಿ ಆ ಪ್ರೀತಿ ಇಲ್ಲ. ಒಬ್ಬರು ಮತ್ತೊಬ್ಬರ ನಿಶಕ್ತತೆಗಳನ್ನು ಹುಡುಕುತ್ತಿರುತ್ತಾರೆ. ಇವರು ಹೀಗಿದ್ದಾರೆ, ಅವರು ಹಾಗಿದ್ದಾರೆ ಇತ್ಯಾದಿ. ಯಾವಾಗ ದೇಹಿ ಅಭಿಮಾನಿ ಆಗಿದ್ದೀರಿ ಆಗ ಆ ರೀತಿ ಯಾರದ್ದೇ ನಿಶಕ್ತತೆಗಳನ್ನು ಹುಡುಕುತ್ತಿರಲಿಲ್ಲ. ಪರಸ್ಪರದಲ್ಲಿ ಬಹಳ ಪ್ರೀತಿ ಇತ್ತು. ಪುನಃ ಈಗ ಅದೇ ಸ್ಥಿತಿಯನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಲ್ಲಂತೂ ಒಬ್ಬರು ಮತ್ತೊಬ್ಬರನ್ನು ಆ ದೃಷ್ಟಿಯಿಂದ ನೋಡುತ್ತಾರೆ. ಆದ್ದರಿಂದ ಪರಸ್ಪರದಲ್ಲಿ ಜಗಳ ಹೊಡೆದಾಟ ಇದೆ. ಅನಂತರ ಇದು ಹೇಗೆ ಬಂದಾಗುತ್ತದೆ? ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಮಕ್ಕಳೇ, ನೀವೇ ಸತೋಪ್ರಧಾನ ಪೂಜ್ಯ ದೇವತೆ ಆಗಿದ್ದೀರಿ. ಪುನಃ ನಿಧಾನ ನಿಧಾನವಾಗಿ ಕೆಳಗೆ ಬೀಳುತ್ತಾ ನೀವು ತಮೋಪ್ರಧಾನ ಆದಿರಿ. ನೀವು ಎಷ್ಟು ಮಧುರರಾಗಿದ್ದೀರಿ. ಪುನಃ ಈಗ ಆ ರೀತಿ ಮಧುರರಾಗಿ. ನೀವು ಸುಖ ಸ್ವರೂಪರಾಗಿದ್ದೀರಿ. ಈಗ ದುಃಖ ನೀಡುವವರಾಗಿದ್ದೀರಿ. ರಾವಣ ರಾಜ್ಯದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಟ್ಟು ಕಾಮಕಟಾರಿಯನ್ನು ನಡೆಸಲು ತೊಡಗಿದ್ದಾರೆ. ಯಾವಾಗ ಸತೋಪ್ರಧಾನವಾಗಿದ್ದೀರಿ ಆಗ ಕಾಮಕಟಾರಿಯನ್ನು ನಡೆಸುತ್ತಿರಲಿಲ್ಲ.
ನಿಮ್ಮ ಈ ಐದು ವಿಕಾರ ಶತ್ರು ಆಗಿವೆ. ಇದು ಇರುವುದೇ ವಿಕಾರಿ ಜಗತ್ತು. ರಾಮರಾಜ್ಯ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಇದನ್ನು ಸಹ ನೀವು ತಿಳಿದಿದ್ದೀರಿ. ಇಂದು ನಾಳೆ ಎನ್ನುತ್ತಾ ಸತ್ಯುಗ, ತ್ರೇತ, ದ್ವಾಪರ ಪೂರ್ಣವಾಯಿತು. ಈಗ ಕಲಿಯುಗವೂ ಪೂರ್ಣ ಆಗುವುದಿದೆ. ನೀವೇ ಸತೋಪ್ರಧಾನದಿಂದ ತಮೋಪ್ರಧಾನ ಆಗಿದ್ದೀರಿ. ನಿಮ್ಮ ಆತ್ಮೀಯ ಖುಷಿ ಕಣ್ಮರೆಯಾಗಿ ಹೋಗಿದೆ. ನಿಮ್ಮ ಆಯಸ್ಸು ಚಿಕ್ಕದಾಗಿದೆ. ಈಗ ನಾನು ಬಂದಿದ್ದೇನೆ, ಖಂಡಿತ ನಿಮ್ಮನ್ನು ಸತೋಪ್ರಧಾನ ಮಾಡುವೆ. ಪತಿತ ಪಾವನ ಬಾ ಎಂದು ನೀವೇ ಕರೆದಿದ್ದೀರಿ. ತಂದೆ ತಿಳಿಸುತ್ತಾರೆ, ಪ್ರತಿ ಐದು ಸಾವಿರ ವರ್ಷದ ನಂತರ ಯಾವಾಗ ಸಂಗಮಯುಗ ಬರುತ್ತದೆ ಆಗ ನಾನು ಬರುತ್ತೇನೆ. ಈಗ ನೀವು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ನೆನಪು ಮಾಡಿದಷ್ಟು ನಿಶಕ್ತತೆಗಳು ಬಿಟ್ಟು ಹೋಗುತ್ತದೆ. ನೀವು ಯಾವಾಗ ಸತೋಪ್ರಧಾನರಾಗಿದ್ದೀರಿ ಆಗ ನಿಮ್ಮಲ್ಲಿ ಯಾವುದೇ ನಿಶಕ್ತತೆ ಇರಲಿಲ್ಲ. ನೀವು ತನ್ನನ್ನು ದೇವತೆ ಎಂದು ಹೇಳಿಕೊಳ್ಳುತ್ತಿದ್ದೀರಿ. ಈಗ ಆ ನಿಶಕ್ತತೆಗಳನ್ನು ಹೇಗೆ ತೆಗೆಯುವುದು? ಆತ್ಮಕ್ಕೆ ಅಶಾಂತಿಯಾಗುತ್ತದೆ. ನಾವೇಕೆ ಅಶಾಂತರಾದೆವು ಎಂದು ತನ್ನನ್ನು ಪರಿಶೀಲಿಸಿಕೊಳ್ಳಬೇಕು. ಯಾವಾಗ ನಾವು ಸಹೋದರ ಸಹೋದರರಾಗಿದ್ದೆವು ಆಗ ನಮ್ಮಲ್ಲಿ ಬಹಳ ಪ್ರೀತಿ ಇತ್ತು. ಪುನಃ ಈಗ ಅದೇ ತಂದೆ ಬಂದಿದ್ದಾರೆ, ತನ್ನನ್ನು ಆತ್ಮ ಸಹೋದರ ಸಹೋದರ ಎಂದು ತಿಳಿಯಿರಿ ಎಂದು ಹೇಳುತ್ತಾರೆ. ಪರಸ್ಪರರಲ್ಲಿ ಪ್ರೀತಿಯನ್ನಿಟ್ಟುಕೊಳ್ಳಿ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ನಿಶಕ್ತತೆಗಳನ್ನು ಹುಡುಕುತ್ತೀರಿ. ತಂದೆ ಹೇಳುತ್ತಾರೆ, ಶ್ರೇಷ್ಠ ಪದವಿಯನ್ನು ಪಡೆಯಲು ನೀವು ತನ್ನ ಪುರುಷಾರ್ಥ ಮಾಡಿ. ತಂದೆ ನಮಗೆ ಆ ರೀತಿ ಆಸ್ತಿ ಕೊಟ್ಟಿದ್ದರು, ಅವರು ನಮ್ಮನ್ನು ಸಂಪನ್ನ ಮಾಡಿಬಿಟ್ಟಿದ್ದರು ಎಂದು ನೀವು ತಿಳಿದುಕೊಂಡಿದ್ದೀರಿ. ಪುನಃ ಈಗ ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವೇಕೆ ಅವರ ಮತದಂತೆ ನಡೆದು ಪುನಃ ಆಸ್ತಿಯನ್ನು ತೆಗೆದುಕೊಳ್ಳಬಾರದು? ನಾವೇ ದೇವತೆ ಆಗಿದ್ದೆವು, ಅನಂತರ ಎಂಬತ್ನಾಲ್ಕು ಜನ್ಮ ತೆಗೆದುಕೊಂಡಿದ್ದೇವೆ. ನೀವು ಮಧುರಾತಿ ಮಧುರ ಮಕ್ಕಳು ಎಷ್ಟೊಂದು ಅಡೋಲರಾಗಿದ್ದೀರಿ. ಯಾವುದೇ ಮತಭೇದ ಇರಲಿಲ್ಲ. ಯಾರದ್ದೇ ನಿಂದನೆ ಇತ್ಯಾದಿಯನ್ನು ಮಾಡುತ್ತಿರಲಿಲ್ಲ. ಈಗ ಒಂದಲ್ಲ ಒಂದು ನಿಶಕ್ತತೆ ಇದೆ, ಅದೆಲ್ಲವನ್ನು ತೆಗೆದುಹಾಕಬೇಕು. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ನಾವು ಸತೋಪ್ರಧಾನರಾಗಲೇಬೇಕು ಎಂಬುದೇ ಚಿಂತೆ ಹಿಡಿದಿದೆ. ಇವರು ಈ ರೀತಿ ಇದ್ದಾರೆ, ಇವರು ಆ ರೀತಿ ಮಾಡಿದರು, ಈ ಎಲ್ಲ ವಿಚಾರಗಳನ್ನು ಮರೆಯಬೇಕು. ತಂದೆ ಹೇಳುತ್ತಾರೆ, ಇದೆಲ್ಲವನ್ನು ಬಿಡಿ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಈಗ ಸತೋಪ್ರಧಾನ ಆಗಲು ಪುರುಷಾರ್ಥ ಮಾಡಿ.
ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಅವಗುಣ ಕಾಣಬರುತ್ತದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ. ಸಹೋದರ ಸಹೋದರ ಎಂದು ನೋಡಿದಾಗ ಗುಣಗಳೇ ಕಾಣಿಸುತ್ತದೆ. ಎಲ್ಲರನ್ನೂ ಗುಣವಂತರನ್ನಾಗಿ ಮಾಡಲು ಪ್ರಯತ್ನ ಮಾಡಿ. ಯಾರಾದರೂ ಉಲ್ಟಾ ಸುಲ್ಟಾ ಏನೇ ಮಾಡಲಿ, ತಿಳಿಸಿಕೊಡಲಾಗುತ್ತದೆ ಇವರು ತಮೋ ಅಥವಾ ರಜೋಪ್ರಧಾನವಾಗಿದ್ದಾರೆ. ಅಂದ ಮೇಲೆ ಖಂಡಿತ ಅವರ ನಡವಳಿಕೆಯೂ ಅದೇ ರೀತಿ ಇರುತ್ತದೆ. ಎಲ್ಲರಿಗಿಂತ ಹೆಚ್ಚು ಗುಣ ತಂದೆಯಲ್ಲಿದೆ. ಅಂದ ಮೇಲೆ ತಂದೆಯಿಂದಲೇ ಗುಣಗ್ರಹಣ ಮಾಡಿ ಬೇರೆಲ್ಲ ವಿಚಾರಗಳನ್ನು ಬಿಟ್ಟು ಬಿಡಿ. ಅವಗುಣವನ್ನು ಬಿಟ್ಟು ಗುಣವನ್ನು ಧಾರಣೆ ಮಾಡಿ. ತಂದೆ ಎಷ್ಟೊಂದು ಗುಣವಂತರನ್ನಾಗಿ ಮಾಡುತ್ತಾರೆ. ನೀವು ಮಕ್ಕಳು ಸಹ ನನ್ನಂತೆ ಗುಣವಂತರಾಗಬೇಕೆಂದು ಹೇಳುತ್ತಾರೆ. ನಾವು ಸಹ ಸುಖ ಕೊಡುವವರಾಗಬೇಕು. ನಾವು ಸತೋಪ್ರಧಾನ ಆಗಬೇಕು ಎಂಬುದೇ ಚಿಂತೆ ಇರಲಿ ಅಷ್ಟೇ. ಬೇರೆ ಯಾವುದೇ ವಿಚಾರವನ್ನು ಕೇಳಲೂ ಬೇಡಿ, ನಿಂದನೆಯನ್ನು ಮಾಡಬೇಡಿ. ಎಲ್ಲರಲ್ಲಿ ಒಂದಲ್ಲ ಒಂದು ನಿಶಕ್ತತೆ ಇದೆ. ಕೆಲವರ ನಿಶಕ್ತತೆ ಯಾವ ರೀತಿ ಇದೆ ಎಂದರೆ ತಿಳುವಳಿಕೆಗೆ ಬರುವುದಿಲ್ಲ. ಇವರಲ್ಲಿ ನಿಶಕ್ತತೆ ಇದೆ ಎಂದು ಬೇರೆಯವರು ತಿಳಿಯುತ್ತಾರೆ. ಅವರು ತನ್ನನ್ನು ಬಹಳ ಒಳ್ಳೆಯವರು ಎಂದು ತಿಳಿಯುತ್ತಾರೆ. ಆದರೆ ಎಲ್ಲಿಯಾದರೊಂದು ಉಲ್ಟಾ ಮಾತು ಹೊರಬಂದು ಬಿಡುತ್ತದೆ. ಸತೋಪ್ರಧಾನ ಸ್ಥಿತಿಯಲ್ಲಿ ಈ ಮಾತುಗಳು ಬರುವುದಿಲ್ಲ. ಇಲ್ಲಿ ನಮ್ಮಲ್ಲಿ ನಿಶಕ್ತತೆಗಳಿವೆ ಎಂದು ತಿಳಿಯದ ಕಾರಣ ತನಗೇ ಎಲ್ಲ ಗೊತ್ತಿದೆ ಎಂದು ತಿಳಿದು ಕುಳಿತುಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಎಲ್ಲ ಗೊತ್ತಿರುವವನು ನಾನೇ ಆಗಿದ್ದೇನೆ. ನಾನು ನಿಮ್ಮೆಲ್ಲರನ್ನೂ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆ. ಎಲ್ಲ ಅವಗುಣ ಇತ್ಯಾದಿಯನ್ನು ತೆಗೆದುಹಾಕಿ. ನಾನೆಷ್ಟು ಮಧುರಾತಿ ಮಧುರ ಆತ್ಮೀಯ ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತೇನೆ, ಎಷ್ಟು ಸ್ವಯಂ ತಿಳಿದು ಅನ್ಯರಿಗೆ ತಿಳಿಸುತ್ತೇನೆ ಎಂದು ತನ್ನ ನಾಡಿಯನ್ನು ನೋಡಿಕೊಳ್ಳಬೇಕು. ದೇಹಾಭಿಮಾನದಲ್ಲಿ ಬಂದರೆ ಯಾವುದೇ ಲಾಭ ಇಲ್ಲ. ಮುಖ್ಯ ವಿಚಾರ ಇದನ್ನೇ ತಿಳಿಸಿಕೊಡಬೇಕು. ಜಗತ್ತು ತಮೋಪ್ರಧಾನ ಆಗಿದೆ. ಸತೋಪ್ರಧಾನ ಆಗಿದ್ದಾಗ ದೇವತೆಗಳ ರಾಜ್ಯ ಇತ್ತು. ಈಗ ಎಂಬತ್ನಾಲ್ಕು ಜನ್ಮ ಭೋಗಿಸಿ ತಮೋಪ್ರಧಾನ ಆಗಿದ್ದೇವೆ. ಪುನಃ ಈಗ ಸತೋಪ್ರಧಾನರಾಗಬೇಕು. ಭಾರತವಾಸಿಗಳೇ ತಮೋಪ್ರಧಾನ ಆಗಿದ್ದಾರೆ ಹಾಗೂ ಅವರೇ ಸತೋಪ್ರಧಾನರಾಗುತ್ತಾರೆ. ಬೇರೆ ಯಾರೊಬ್ಬರಿಗೂ ಸತೋಪ್ರಧಾನ ಎನ್ನಲು ಸಾಧ್ಯವಿಲ್ಲ. ಸತ್ಯುಗದಲ್ಲಿ ಯಾವುದೇ ಧರ್ಮ ಇರುವುದಿಲ್ಲ.
ತಂದೆ ಹೇಳುತ್ತಾರೆ, ನೀವು ಅನೇಕ ಬಾರಿ ತಮೋಪ್ರಧಾನದಿಂದ ಸತೋಪ್ರಧಾನ ಆಗಿದ್ದೀರಿ, ಪುನಃ ಈಗ ಆಗಿ. ಶ್ರೀಮತದಂತೆ ನಡೆದು ನನ್ನನ್ನು ನೆನಪು ಮಾಡಿ. ಇದೇ ಚಿಂತೆ ಇರಬೇಕು. ಪಾಪ ತಲೆಯ ಮೇಲೆ ಬಹಳ ಇದೆ. ತಂದೆ ಈಗ ಸುಜಾಗೃತ ಪಡಿಸಿದ್ದಾರೆ. ದೇವತೆಗಳ ಎದುರಿಗೆ ಹೋಗಿ ನಾವು ವಿಕಾರಿಯಾಗಿದ್ದೇವೆ ಎಂದು ಹೇಳುತ್ತಾರೆ. ಏಕೆಂದರೆ ದೇವತೆಗಳಲ್ಲಿ ಪವಿತ್ರತೆಯ ಆಕರ್ಷಣೆ ಇದೆ. ಆದ್ದರಿಂದ ಅವರ ಮುಂದೆ ಹೋಗಿ ಹೇಳುತ್ತಾರೆ ಹಾಗೂ ಮನೆಗೆ ಹೋಗಿ ಮರೆತು ಹೋಗುತ್ತಾರೆ. ದೇವತೆಗಳ ಎದುರಿಗೆ ಹೋದಾಗ ತನ್ನೊಳಗೆ ತಿರಸ್ಕಾರ ಬರುತ್ತದೆ. ಮನೆಗೆ ಹೋದರೆ ಯಾವುದೇ ತಿರಸ್ಕಾರ ಇಲ್ಲ. ಇವರುಗಳನ್ನು ಆ ರೀತಿ ಮಾಡಿದವರು ಯಾರು ಎಂದು ಆಲೋಚನೆ ಮಾಡುವುದಿಲ್ಲ. ಈಗ ತಂದೆ ಹೇಳುತ್ತಾರೆ, ದೇವತೆ ಆಗಬೇಕೆಂದಿದ್ದರೆ ಖಂಡಿತ ಈ ವಿದ್ಯೆಯನ್ನು ಓದಿ ಶ್ರೀಮತದಂತೆ ನಡೆಯಬೇಕು. ಮೊಟ್ಟಮೊದಲು ತಂದೆ ಹೇಳುತ್ತಾರೆ, ತನ್ನನ್ನು ಸತೋಪ್ರಧಾನ ಮಾಡಿಕೊಳ್ಳಬೇಕು. ಆದ್ದರಿಂದ ನನ್ನೊಬ್ಬನನ್ನು ನೆನಪು ಮಾಡಿ ಹಾಗೂ ಇಲ್ಲ ಸಲ್ಲದ ವಿಚಾರಗಳನ್ನು ಮಾತನಾಡಬೇಡಿ. ತನ್ನಲ್ಲಿಯೇ ಚಿಂತೆಯನ್ನಿಟ್ಟುಕೊಳ್ಳಿ, ನಾನು ಈ ದೇವತೆ ಆಗಬೇಕು. ತಂದೆ ಹೇಳುತ್ತಾರೆ, ನೀವೇ ಆದಿ ಸನಾತನ ದೇವತಾ ಧರ್ಮದವರಾಗಿದ್ದೀರಿ. ಅನಂತರ ಎಲ್ಲಿಗೆ ಹೋದಿರಿ? ಇವರುಗಳದ್ದೇ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ಬರೆಯಲಾಗಿದೆ. ಈಗ ನಾವು ಈ ರೀತಿ ಆಗಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸಹೋದರ ಸಹೋದರನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು. ಬುದ್ಧಿಯಲ್ಲಿ ಬರಬೇಕು, ಸ್ತುತಿ ನಿಂದನೆಯನ್ನು ಮಾಡುತ್ತಾ ಬಂದಿದ್ದೇವೆ. ವಾಸ್ತವದಲ್ಲಿ ಸ್ತುತಿಯಂತೂ ಇಲ್ಲವೇ ಇಲ್ಲ, ನಿಂದನೆ ಇದೆ. ಒಂದು ಕಡೆ ಯಾರ ಸ್ತುತಿ ಮಾಡುತ್ತಾರೆ, ಮತ್ತೊಂದು ಕಡೆ ಅವರ ನಿಂದನೆಯನ್ನು ಮಾಡುತ್ತಾರೆ. ಏಕೆಂದರೆ ತಿಳಿದಿಯೇ ಇಲ್ಲ. ಒಂದು ಕಡೆ ತಂದೆಯ ಮಹಿಮೆ ಮಾಡುತ್ತಾರೆ, ಮತ್ತೊಂದು ಕಡೆ ಸರ್ವವ್ಯಾಪಿ ಎಂದು ಬಿಡುತ್ತಾರೆ. ಕಲ್ಲು ಮಣ್ಣಿನಲ್ಲಿ ಪರಮಾತ್ಮ ಎನ್ನುವುದರಿಂದ ವಿಮುಖರಾಗಿದ್ದಾರೆ. ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ, ವಿನಾಶಕಾಲೇ ಪ್ರೀತಿ ಸನ್ಮುಖ ಬುದ್ಧಿ ವಿಜಯಂತಿ. ಸಾಧ್ಯವಾದಷ್ಟು ತಂದೆಯನ್ನು ನೆನಪು ಮಾಡುವ ಪ್ರಯತ್ನ ಮಾಡಬೇಕು. ಮೊದಲು ಸಹ ನೆನಪು ಮಾಡುತ್ತಿದ್ದೆವು, ಆದರೆ ಅದು ವ್ಯಭಿಚಾರಿ ನೆನಪಾಗಿತ್ತು. ಅನೇಕರನ್ನು ನೆನಪು ಮಾಡುತ್ತಿದ್ದೆವು. ಅವ್ಯಭಿಚಾರಿ ನೆನಪಿನಲ್ಲಿರಿ ಎಂದು ಈಗ ತಂದೆ ಹೇಳುತ್ತಾರೆ. ಕೇವಲ ನನ್ನೊಬ್ಬನನ್ನು ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲಿ ಸಾಕಷ್ಟು ಚಿತ್ರವಿದೆ, ಅವರನ್ನು ಸಹ ನೀವು ನೆನಪು ಮಾಡುತ್ತಾ ಬಂದಿದ್ದೀರಿ. ಪುನಃ ಈಗ ಸತೋಪ್ರಧಾನರಾಗಬೇಕು. ನೆನಪು ಮಾಡಲು ಅಲ್ಲಿ ಭಕ್ತಿ ಮಾರ್ಗ ಇರುವುದೇ ಇಲ್ಲ.
ತಂದೆ ಹೇಳುತ್ತಾರೆ, ನಾವೇಗೆ ಸತೋಪ್ರಧಾನರಾಗಬೇಕು ಎಂಬುದೇ ಚಿಂತೆಯನ್ನಿಟ್ಟುಕೊಳ್ಳಿ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಎಂಬ ಜ್ಞಾನ ಸಿಕ್ಕಿತು. ಅದಂತೂ ಸಹಜವಾಗಿದೆ. ಸರಿ, ಕೆಲವರು ಬಾಯಿಂದ ತಿಳಿಸಿಕೊಡುವುದಕ್ಕೆ ಸಾಧ್ಯವಾಗದೇ ಇರಬಹುದು. ಆದರೆ ನಾವು ಸತೋಪ್ರಧಾನದಿಂದ ತಮೋಪ್ರಧಾನ ಹೇಗೆ ಆದೆವು ಎಂಬುದು ಬುದ್ಧಿಯಲ್ಲಿ ಖಂಡಿತ ಬರುತ್ತದೆ. ಪುನಃ ಈಗ ಖಂಡಿತ ಸತೋಪ್ರಧಾನರಾಗಬೇಕು. ಒಂದು ವೇಳೆ ಯಾರಾದರೂ ಹೇಳುವುದಕ್ಕೆ ಸಾಧ್ಯವಿಲ್ಲ ಎಂದರೆ ತನ್ನ ಅದೃಷ್ಟ ಎಂದು ಹೇಳಬೇಕು. ವಿಧಿಯ ಲೀಲೆಯಾಗಿದೆ. ತಂದೆಯು ಬಹಳ ಸಹಜವಾದ ಉಪಾಯವನ್ನು ತಿಳಿಸಿದ್ದಾರೆ. ಬ್ಯಾಡ್ಜಿನ ಮೇಲೆ ತಿಳಿಸುವುದು ಸಹಜವಾಗಿದೆ. ಇವರು ಪಾರಲೌಕಿಕ ತಂದೆಯಾಗಿದ್ದಾರೆ. ಇವರಿಂದಲೇ ಆಸ್ತಿ ಸಿಗುತ್ತದೆ. ಖಂಡಿತ ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಅದುವೇ ಖಂಡಿತ ಇಲ್ಲಿಯೇ ಮಾಡುತ್ತಾರೆ. ಶಿವ ಜಯಂತಿ ಅಂದರೆ ಸ್ವರ್ಗದ ಜಯಂತಿ. ಸ್ವರ್ಗದಲ್ಲಿ ದೇವತೆಗಳಿದ್ದರು. ಅವರು ನಂತರ ಹೇಗೆ ಆದರು? ಅವರು ಈ ಪುರುಷೋತ್ತಮ ಸಂಗಮಯುಗದಲ್ಲಿ ವಿದ್ಯೆ ಓದುವುದರಿಂದ ಆದರು. ನೀವು ಮಕ್ಕಳಿಗೂ ಸಹ ತಿಳುವಳಿಕೆ ಸಿಕ್ಕಿದೆ. ಅನಂತರ ಅನ್ಯರಿಗೂ ಸಹ ಈ ತಿಳುವಳಿಕೆ ಕೊಡಬೇಕು. ನಿಮ್ಮದು ಸಹಜ ಜ್ಞಾನ, ಸಹಜ ಯೋಗ, ಸಹಜ ಆಸ್ತಿಯಾಗಿದೆ. ಆದರೆ ಇಲ್ಲಿ ಬಿಡುಗಾಸಿನ ಆಸ್ತಿಯನ್ನು ಪಡೆದುಕೊಳ್ಳುವವರು ಇದ್ದಾರೆ. ಹಾಗೆಯೇ ಪದುಮಗಳ ಆಸ್ತಿಯನ್ನು ಪಡೆದುಕೊಳ್ಳುವವರು ಇದ್ದಾರೆ. ಎಲ್ಲ ಆಧಾರ ವಿದ್ಯೆಯ ಮೇಲಿದೆ. ನೆನಪಿನ ಯಾತ್ರೆಯಿಂದ ಬೇರೆಲ್ಲ ವಿಚಾರಗಳನ್ನು ಮರೆತುಬಿಡಿ. ಇವರು ಈ ರೀತಿ ಇದ್ದಾರೆ, ಅವರು ಈ ರೀತಿ ಇತ್ಯಾದಿ. ಇದರಲ್ಲಿ ಸಮಯವನ್ನು ವ್ಯರ್ಥ ಮಾಡಬೇಡಿ. ಗುರಿ ಬಹಳ ದೊಡ್ಡದಿದೆ. ಸತೋಪ್ರಧಾನ ಆಗುವುದರಲ್ಲಿಯೇ ಮಾಯೆ ವಿಘ್ನ ಹಾಕುತ್ತದೆ. ವಿದ್ಯಾಭ್ಯಾಸದಲ್ಲಿ ವಿಘ್ನ ಬೀಳುವುದಿಲ್ಲ. ಬಾಬಾ ಹೇಳುತ್ತಾರೆ, ತನ್ನನ್ನು ನೋಡಿಕೊಳ್ಳಿ, ನನ್ನಲ್ಲಿ ಎಷ್ಟು ಪ್ರೀತಿ ಇದೆ. ಪ್ರೀತಿ ಯಾವ ರೀತಿ ಇರಬೇಕೆಂದರೆ ತಂದೆಯೊಂದಿಗೆ ಅಂಟಿಕೊಂಡಿರಲಿ. ಕಲಿಸುವವರು ತಂದೆಯಾಗಿದ್ದಾರೆ. ಇವರ ಆತ್ಮ ಕಲಿಸುವುದಿಲ್ಲ, ಇವರು ಸಹ ಕಲಿಯುತ್ತಾರೆ. ಬಾಬಾ, ತಾವು ನಮ್ಮನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತೀರಿ. ಶ್ರೇಷ್ಠಾತಿ ಶ್ರೇಷ್ಠರಂತೂ ತಾವೇ ಆಗಿದ್ದೀರಿ. ಅನಂತರ ಮನುಷ್ಯ ಸೃಷ್ಟಿಯಲ್ಲಿ ತಾವು ನಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತೀರಿ. ಆ ರೀತಿ ಅಂತರಾಳದಲ್ಲಿ ಬಾಬಾರವರ ಮಹಿಮೆಯನ್ನು ಮಾಡಬೇಕು. ಬಾಬಾ, ತಾವು ಎಂತಹ ಚಮತ್ಕಾರ ಮಾಡುತ್ತೀರಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ಪುನಃ ತನ್ನ ರಾಜ್ಯವನ್ನು ಪಡೆದುಕೊಳ್ಳಿ. ಖುಷಿಯಿಂದ ನನ್ನೊಬ್ಬನನ್ನು ನೆನಪು ಮಾಡಿ. ತನ್ನೊಳಗೆ ಕೇಳಿಕೊಳ್ಳಬೇಕು, ನಾವು ಬಾಬಾರವರನ್ನು ಎಷ್ಟು ನೆನಪು ಮಾಡುತ್ತೇವೆ. ಖುಷಿಯಂತಹ ಔಷಧಿ ಇಲ್ಲ ಎಂದು ಹೇಳುತ್ತಾರೆ. ಅಂದ ಮೇಲೆ ತಂದೆಗೆ ಮಿಲನದ ಖುಷಿ ಇದೆ. ಆದರೆ ಅಷ್ಟು ಖುಷಿ ಮಕ್ಕಳ ಅಂತರಾಳದಲ್ಲಿ ಇರುವುದಿಲ್ಲ.
ಇಲ್ಲವೆಂದರೆ ವಿವೇಕ ಹೇಳುತ್ತದೆ ಬಹಳ ಖುಷಿಯಲ್ಲಿರಬೇಕು. ಈ ವಿದ್ಯೆಯಿಂದ ನಾವು ಈ ರಾಜ ಆಗುವವರಿದ್ದೇವೆ. ಪಾರಲೌಕಿಕ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಸುಪ್ರೀಂ ಬಾಬಾ ನಮಗೆ ಓದಿಸುತ್ತಾರೆ. ಬಾಬಾ ಎಷ್ಟೊಂದು ದಯಾಹೃದಯಿಯಾಗಿದ್ದಾರೆ. ಹೇಗೆ ಕುಳಿತು ನೀವು ಮಕ್ಕಳಿಗೆ ಹೊಸ ಹೊಸ ವಿಚಾರಗಳನ್ನು ತಿಳಿಸುತ್ತಾರೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಬಹಳ ಹೊಸ ಹೊಸ ವಿಚಾರಗಳಿವೆ, ಅದು ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಒಂದು, ದೇಹಿ ಅಭಿಮಾನಿ ಸ್ಥಿತಿಯನ್ನು ಧಾರಣೆ ಮಾಡಿಕೊಂಡು ಸುಖ ಸ್ವರೂಪರಾಗಬೇಕು. ಯಾರದ್ದೇ ನಿಶಕ್ತತೆಯನ್ನು ಹುಡುಕಬಾರದು. ಪರಸ್ಪರದಲ್ಲಿ ಬಹಳ ಬಹಳ ಪ್ರೀತಿಯಿಂದಿರಬೇಕು. ಮತಭೇದದಲ್ಲಿ ಬರಬಾರದು. ಎರಡು, ಬೇರೆಲ್ಲ ವಿಚಾರಗಳನ್ನು ಬಿಟ್ಟು ಒಬ್ಬ ತಂದೆಯಿಂದ ಗುಣಗ್ರಹಣ ಮಾಡಬೇಕು. ಸತೋಪ್ರಧಾನ ಆಗುವ ಚಿಂತೆಯನ್ನಿಟ್ಟುಕೊಳ್ಳಬೇಕು. ಯಾರದ್ದೇ ವಿಚಾರವನ್ನು ಕೇಳಿಸಿಕೊಳ್ಳಲೂಬಾರದು. ನಿಂದನೆಯನ್ನು ಮಾಡಬಾರದು. ಮಿಥ್ಯ ಅಹಂಕಾರಿ ಆಗಬಾರದು. ವರದಾನ: ಸಮಯಾನುಸಾರ ಸ್ವಯಂ ಅನ್ನು ಪರಿಶೀಲನೆ ಮಾಡಿಕೊಂಡು ಪರಿವರ್ತನೆ ಮಾಡಿಕೊಳ್ಳುವಂತಹ ಸದಾ ವಿಜಯೀ ಶ್ರೇಷ್ಠ ಆತ್ಮ ಆಗಿರಿ. ಸಮಯಾನುಸಾರ ಸ್ವಯಂ ಅನ್ನು ಪರಿಶೀಲನೆ ಮಾಡಿಕೊಂಡು ಪರಿವರ್ತನೆ ಮಾಡಿಕೊಳ್ಳುವಂತಹ ಸದಾ ವಿಜಯೀ ಶ್ರೇಷ್ಠ ಆತ್ಮ ಆಗಿರಿ. ಯಾರು ಸತ್ಯ ರಾಜಯೋಗಿಯಾಗಿದ್ದಾರೆ ಅವರು ಎಂದಿಗೂ ಯಾವುದೇ ಪರಿಸ್ಥಿತಿಯಲ್ಲಿ ವಿಚಲಿತರಾಗಲು ಸಾಧ್ಯವಿಲ್ಲ. ಅಂದ ಮೇಲೆ ತನ್ನನ್ನು ಸಮಯಕ್ಕನುಸಾರವಾಗಿ ಇದೇ ರೀತಿಯಿಂದ ಪರಿಶೀಲನೆ ಮಾಡಿಕೊಳ್ಳಿ ಹಾಗೂ ಪರಿಶೀಲಿಸಿಕೊಂಡ ನಂತರ ಪರಿವರ್ತನೆ ಮಾಡಿಕೊಳ್ಳಿ. ಕೇವಲ ಪರಿಶೀಲನೆ ಮಾಡಿದರೆ ನಿರಾಶರಾಗುತ್ತೀರಿ. ನನ್ನಲ್ಲಿ ಈ ನಿಶಕ್ತತೆ ಇದೆ, ಸರಿ ಹೋಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ ಎಂದು ಯೋಚಿಸುತ್ತೀರಿ. ಆದ್ದರಿಂದ ಪರಿಶೀಲನೆ ಮಾಡಿಕೊಳ್ಳಿ ಹಾಗೂ ಪರಿವರ್ತನೆ ಮಾಡಿಕೊಳ್ಳಿ. ಏಕೆಂದರೆ ಸಮಯಾನುಸಾರವಾಗಿ ಕರ್ತವ್ಯ ಮಾಡುವವರದ್ದು ಸದಾ ವಿಜಯವಾಗುತ್ತದೆ. ಆದ್ದರಿಂದ ಸದಾ ವಿಜಯೀ ಶ್ರೇಷ್ಠ ಆತ್ಮ ಆಗಿ ತೀವ್ರ ಪುರುಷಾರ್ಥದ ಮೂಲಕ ನಂಬರ್ ಒನ್ನಲ್ಲಿ ಬನ್ನಿ. ಸ್ಲೋಗನ್: ಮನಸ್ಸು ಬುದ್ಧಿಯನ್ನು ನಿಯಂತ್ರಣ ಮಾಡುವ ಅಭ್ಯಾಸ ಇದ್ದಾಗ ಕ್ಷಣದಲ್ಲಿ ವಿದೇಹಿ ಆಗಬಹುದು. ಮನಸ್ಸು ಬುದ್ಧಿಯನ್ನು ನಿಯಂತ್ರಣ ಮಾಡುವ ಅಭ್ಯಾಸ ಇದ್ದಾಗ ಕ್ಷಣದಲ್ಲಿ ವಿದೇಹಿ ಆಗಬಹುದು.
ಓಂ ಶಾಂತಿ.